Aparna Lavakumar, Trissur city Mahila Police ಸಹಾಯಕ ಸಬ್ ಇನ್ಸ್ಪೆಕ್ಟರ್. ಅವರ ಹೆಸರು ಕೇಳಿದರೆ ಮಾನವೀಯತೆ ನೆನಪಿಗೆ ಬಂದೇ ಬರುತ್ತದೆ. ಒಮ್ಮೆ ಆಸ್ಪತ್ರೆಯಲ್ಲಿ ಬಿಲ್ ಕಟ್ಟಲು ಕಷ್ಟಪಟ್ಟ ರೋಗಿಗೆ ತಮ್ಮ ಕೈಯಲ್ಲಿದ್ದ ಬಂಗಾರದ ಬಳೆಯನ್ನು ತೆಗೆದುಕೊಟ್ಟರು. ಮತ್ತೊಮ್ಮೆ ತಮ್ಮ ಉದ್ದನೆಯ ಕೂದಲನ್ನು ಕತ್ತರಿಸಿ Cancer ರೋಗಿಗಳಿಗೆ ದಾನ ಮಾಡಿದವರು. ಆದರೆ ಈಗ ಅವರು ಮಾಡಿದ ಮತ್ತೊಂದು ಕೆಲಸವು ಮತ್ತೆ ಎಲ್ಲ ಜನರ ಮನಗೆದ್ದಿದೆ. ತ್ರಿಶೂರ್ನ ಅಶ್ವಿನಿ ಜಂಕ್ಷನ್ನಲ್ಲಿ ಭಾರೀ ಟ್ರಾಫಿಕ್ ಜಾಮ್. ಗಂಭೀರ ಸ್ಥಿತಿಯಲ್ಲಿದ್ದ ರೋಗಿಯನ್ನು ಕರೆದುಕೊಂಡು ಹೋಗುತ್ತಿದ್ದ Ambulance ಅಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಅದೇ ಸಮಯದಲ್ಲಿ ಡ್ಯೂಟಿಯಲ್ಲಿದ್ದ ಅಪರ್ಣಾ ಯಾವುದೇ ಹಿಂಜರಿಕೆ ಇಲ್ಲದೆ Ambulance ಮುಂದೆ ಓಡುತ್ತಾ ವಾಹನಗಳಿಗೆ ದಾರಿ ತೆರವು ಮಾಡಿಸಿದರು. ಅವರ ಮುಂದಿನ ಓಟವೇ ಆಂಬ್ಯುಲೆನ್ಸ್ಗೆ ಜೀವದ ದಾರಿ. ಈ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್. ಜನರು ಎಲ್ಲೆಡೆ ಶ್ಲಾಘಿಸುತ್ತಾ ಇದ್ದಾರೆ. ಮಹಿಳಾ ಪೊಲೀಸ್ ಹೇಗಿರಬೇಕು ಎನ್ನುವುದಕ್ಕೆಅಪರ್ಣ ಲವಕುಮಾರ್ರೇ ಆದರ್ಶ. ಸೇವೆಯ ನಿಜವಾದ ಅರ್ಥ ಅಧಿಕಾರದಲ್ಲಿರುವುದಲ್ಲ, ಮನಸ್ಸಿನಲ್ಲಿ ಕರುಣೆ, ಹೃದಯದಲ್ಲಿ ಧೈರ್ಯ ಮತ್ತು ನೆರವಾಗುವ ಉತ್ಸಾಹ. ಅದೇ ಅಪರ್ಣಾ ಅವರ ಕತೆ.